Hi friends, welcome back to our channel. ಇವತ್ತು ಮಸ್ಸೊಪ್ಪು ಮಾಡ್ತಾ ಇದ್ದೀನಿ. ದಂಟಿನ ಸೊಪ್ಪಲ್ಲಿ ಮಸ್ಸೊಪ್ಪು ಮಾಡ್ತಾ ಇದ್ದೀನಿ. ದಂಟು ಮತ್ತು ಸೊಪ್ಪನ್ನ ಸಪ್ರೇಟ್ ಮಾಡಿಕೊಂಡು ಆ ಸೊಪ್ಪಲ್ಲಿ ಮಸ್ಸೊಪ್ಪು ಮಾಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಇದನ್ನು ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ ಬನ್ನಿ. ಮೊದಲಿಗೆ ಕುಕ್ಕರ್ನಲ್ಲಿ ನೀರಿಟ್ಕೊಂಡು ಇದರಲ್ಲಿ ತೊಗರಿಬೇಳೆನ ಹಾಕ್ಕೊತಾ ಇದ್ದೀನಿ. ನೀವು ಯಾವ ಥರ ಡೈಲಿ ಸಾರು ಮಾಡ್ತೀರೋ ಅದೇ ಥರ ತೊಗರಿಬೇಳೆನ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಬೇಳೆ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಮಸೊಪ್ಪಿಗೆ ಬೇಳೆ ಜಾಸ್ತಿ ಹಾಕಿದ್ರೇ ಚೆನ್ನಾಗಿರೋದು. ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಈರುಳ್ಳಿ ಬೆಳ್ಳುಳ್ಳಿನ ಆ್ಯಡ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು ಕೂಗಿಸ್ಕೋಬೇಕು. ಕುಕ್ಕರ್ ಒಂದು ವಿಸಿಲ್ ಹಾಕೋಷ್ಟರಲ್ಲಿ ಸೊಪ್ಪನ್ನ ಕ್ಲೀನ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು ಹೇಳ್ದಂಗೆ ದಂಟಿನ ಸೊಪ್ಪನ್ನ ತೊಗೊಂಡಿದ್ದೀನಿ. ದಂಟು ಸಪ್ರೇಟ್ ಮಾಡಿ ಸೊಪ್ಪು ಮಾತ್ರ ತೊಗೊಂಡು ಆ ಸೊಪ್ಪನ್ನ ಕಟ್ ಮಾಡಿಕೊಂಡು ಒಂದು 2 ನಿಮಿಷ ಬಿಟ್ಟರೆ ಆ ಸೊಪ್ಪಲ್ಲಿರೋಂತಹ ಮಣ್ಣು ತಳಕ್ಕೆ ಹೋಗುತ್ತೆ. ಆಗ ಈಸಿಯಾಗಿ ತೊಳೆದು ಕುಕ್ಕರಲ್ಲಿ ಹಾಕ್ಕೋಬೋದು. ಈಗ ಒಂದು ವಿಸಿಲ್ ಹಾಕಿದೆ. ಏರೋಟ್ ಆದಮೇಲೆ ನೀವು ಲಿಡ್ನ ಓಪನ್ ಮಾಡಿ ಅದಕ್ಕೆ ಸೊಪ್ಪು, ಜೀರಿಗೆ, ಮೆಣಸು, ಟೊಮೊಟೊ ಮತ್ತು ಧನಿಯಾದ ಪುಡಿ, ಜೀರಿಗೆ ಪುಡಿ, ಹಸಿಮೆಣ್ಸಿನ್ಕಾಯಿ ಬೇಕಾದರೆ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿ, ಒಣಮೆಣ್ಸಿನ್ಕಾಯಿ ಬೇಕಾದರೆ ಒಣಮೆಣ್ಸಿನ್ಕಾಯಿ ಯೂಸ್ ಮಾಡಿ. ಬಟ್ ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ಉಪ್ಪು ಇಲ್ಲೇ ಹಾಕ್ತಾಯಿದ್ದೀನಿ, ಬೇಳೆ ಜೊತೆ ಹಾಕಿಲ್ಲ. ಬೇಳೆ ಜೊತೆ ಹಾಕಿದ್ರೆ ಬೇಳೆ ಬೇಯೋದಿಲ್ಲ. ಹಾಗಾಗಿ ನಾನು ಇಲ್ಲಿ ಉಪ್ಪನ್ನ ಇಲ್ಲಿ ಸೇರಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ 4ರಿಂದ 5 ವಿಸಿಲ್ನ ಹಾಕಿಸ್ಕೊಳ್ಳಿ. ಈಗ 4ರಿಂದ 5 ವಿಸಿಲ್ ಹಾಕಿದ್ಮೇಲೆ ಏರ್ ಔಟ್ ಆದಮೇಲೆ ಲಿಡ್ನ ಓಪನ್ ಮಾಡಿ ಸೊಪ್ಪಲ್ಲಿರೋಂತಹ ನೀರನ್ನ ಸಪ್ರೇಟ್ ಮಾಡಿಕೊಂಡು ನಾನು ತೋರಿಸ್ತಾ ಇರೋಂತಹ ಮಸಿಯ ಕಡ್ಡಿನ ತೊಗೊಂಡು ಚೆನ್ನಾಗಿ ಮಸಿಬೇಕು. ಮಸಿಯೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಚೆನ್ನಾಗಿ ಮಸ್ತು ಅದಕ್ಕೆ ಚಿಕ್ಕದಾಗಿ ಒಂದು ಒಗ್ಗರಣೆ ಕೊಡ್ತಾಯಿದ್ದೀನಿ. ನೋಡಿ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀರಿಗೆ, ಸಾಸಿವೆ, ಈರುಳ್ಳಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಮತ್ತು ಜೀರಿಗೆನ ಚೆನ್ನಾಗಿ ಜಜ್ಜಿ ಹಾಕೋದ್ರಿಂದ ಸಾರು ತುಂಬ ಟೇಸ್ಟ್ ಬರುತ್ತೆ. ಹಾಗಾಗಿ ನೀವು ಕೂಡ ಒಂದು ಸಲ ಟ್ರೈ ಮಾಡಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಪಾಲಕ್ ಸೊಪ್ಪಲ್ಲಿ ಕೂಡ ಮಸೊಪ್ಪನ್ನ ಮಾಡ್ಬೋದು, ಬಟ್ ಈ ಸೊಪ್ಪಲ್ಲಿ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಒಂದು ಕಮೆಂಟ್ ಮಾಡಿ. ಈಗ ಒಗ್ಗರಣೆ ಆದಮೇಲೆ ಸಾಂಬಾರನ್ನ ಚೆನ್ನಾಗಿ ಕುದಿಸ್ಬೇಕು. ಕುದಿಸೋದ್ರಿಂದ ಸಾರು ಟೇಸ್ಟ್ ಬರುತ್ತೆ. ಇದೇ ಥರ ಮಸೊಪ್ಪನ್ನ ಪಾಲಕಲ್ಲಿ, ಮೆಂತ್ಯ ಸೊಪ್ಪಲ್ಲಿ ಕೂಡ ಮಾಡ್ಬೋದು, ಬಟ್ ಇದು ಡಿಫ್ರೆಂಟಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.